ತಂಬಾಕು ಮುಕ್ತ ಯುವ ಅಭಿಯಾನ ಅಂಗವಾಗಿ ತಂಬಾಕು ಸೇವನೆಯಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಲು ಭಾರತೀಯ ವೈದ್ಯಕೀಯ ಸಂಘವು ನಮ್ಮ ನಡೆ ಆರೋಗ್ಯದ ಕಡೆ ವಾಕಥಾನ್ ಹಮ್ಮಿಕೊಂಡಿದೆ ಎಂದು ಯಾದಗಿರಿಯಲ್ಲಿ ಭಾರತೀಯ ವೈದ್ಯಕೀಯ ಸಂಘದ ಜಿಲ್ಲಾಧ್ಯಕ್ಷ ಚಂದ್ರಕಾಂತ ಪೂಜಾರಿ ಅವರು ಹೇಳಿದ್ದಾರೆ. ಅವರು ಯಾದಗಿರಿ ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಯುವ ಪೀಳಿಗೆ ತಂಬಾಕು ಸೇವನೆಯಿಂದ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ. ಇದರಿಂದ ಅವರ ಕುಟುಂಬದ ಮೇಲೆ ಹಾಗೂ ಸಮಾಜದ ಮೇಲೆ ಕೆಟ್ಟ ಪರಿಣಾಮ ಬೀರಲಿದೆ. ಹೀಗಾಗಿ ತಂಬಾಕು ಮುಕ್ತ ಯುವ ಅಭಿಯಾನ ಮಾಡಲು ವಾಕಥಾನ್ ನಡೆಸಲಾಗುತ್ತಿದೆ ಎಂದರು. ಡಿಸೆಂಬರ್ 30ರಂದು ಯಾದಗಿರಿ ನಗರದ ಲುಂಬಿನಿ ಗಾರ್ಡನ್ನಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುತ್ತದೆ. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಸುಶೀಲಾ ಬಿ, ಎಸ್ಪಿ ಪೃಥ್ವಿಕ್ ಶಂಕರ್, ಶಾಸಕ ಚೆನ್ನಾರೆಡ್ಡಿ ಪಾಟೀಲ ತುನ್ನೂರು ಸೇರಿ ಅನೇಕರು ಭಾಗವಹಿಸಲಿದ್ದಾರೆ ಎಂದರು. ಈ ವೇಳೆ ಸಂಘದ ಜಂಟಿ ಕಾರ್ಯದರ್ಶಿ ಡಾಕ್ಟರ್ ವೀರೇಶ ಜಾಕಾ ಹಾಗೂ ಹಿರಿಯ ವೈದ್ಯರಾದ ಡಾಕ್ಟರ್ ಭಗವಂತ ಅನ್ವರ್ ಅವರು ಮಾತನಾಡಿ ವಾಕ್ ಥಾನ್ ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು.
ಈ ಸುದ್ದಿಗೋಷ್ಠಿಯ ಉದ್ದೇಶ ಏನಂದರೆ, ಡಿಸೆಂಬರ್ 30ನೇ ತಾರೀಕು ಬೆಳಿಗ್ಗೆ 7 ಗಂಟೆಗೆ ನಮ್ಮ ಯಾದಗಿರಿ ಲುಂಬಿನಿ ಗಾರ್ಡನ್ನಲ್ಲಿ ನಾವು ಈ ವಾಕಥಾನ್ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್, ಭಾರತೀಯ ವೈದ್ಯಕೀಯ ಸಂಘ ಯಾದಗಿರಿ, ನಮ್ಮ ಜೊತೆ ಯಾದಗಿರಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ನಗರಸಭೆ, ಜಿಲ್ಲಾ ಪೊಲೀಸ್ ಇಲಾಖೆ, ಜಿಲ್ಲಾ ಆರೋಗ್ಯ ಇಲಾಖೆ, ಸರ್ಕಾರಿ ವೈದ್ಯಕೀಯ ಕಾಲೇಜು ಮತ್ತು ಬೆಸ್ಕಾಂನ ಎಲ್ಲ ಪದಾಧಿಕಾರಿಗಳು ಎಲ್ಲರ ಒಂದು ಸಂಯುಕ್ತ ಆಶ್ರಯದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಇಷ್ಟೇ. ವಾಕಥಾನ್ ಮಾಡುವ ಒಂದು ಉದ್ದೇಶ ಏನಂದರೆ, ಇವತ್ತಿನ ದಿವಸ ನಮಗೆಲ್ಲ ಗೊತ್ತಿರೋ ಹಾಗೆ ಈ ತಂಬಾಕು ಸೇವನೆ ಮತ್ತು ಇದು ಆರೋಗ್ಯ ಮೇಲೆ ಆಗುವಂಥ ದುಷ್ಪರಿಣಾಮಗಳು, ಇದರ ಬಗ್ಗೆ ಕ್ಯಾನ್ಸರ್ ಆಗಲಿ ಅಥವಾ ಇನ್ನಿತರ ಕಾಯಿಲೆಗೆ ತುತ್ತಾಗೋದು, ಎಷ್ಟೊಂದು ಜನಗಳು ಇದರಿಂದ ಬಳಲ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ ಎಷ್ಟೊಂದು ಜನ ಸಾವನ್ನು ಕೂಡ ಅಪ್ತಾ ಇದ್ದಾರೆ. ಈ ಒಂದು ಜಾಗೃತಿ ಕಾರ್ಯಕ್ರಮ ಮಾಡೋಣ ಅಂತೇಳಿ ನಾವು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್, ಭಾರತೀಯ ವೈದ್ಯಕೀಯ ಸಂಘದವರು ತೀರ್ಮಾನಿಸಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪಂಚಾಯತಿ ಸಿಇಒ ಅವರಿಗೆ, ಎಲ್ಲ ಒಂದು ಅಧಿಕಾರಿಗಳಿಗೆ ನಾವು ಸಂಪರ್ಕ ಮಾಡಿ ಇದು ಒಂದು ಸಾಮಾಜಿಕ ಕಳಕಳಿಯಾಗಿ ಕಾರ್ಯಕ್ರಮವನ್ನು ನಾವು ಮಾಡೋಣ ಅಂತ ನಿರ್ಧಾರ ಮಾಡಿ ನಾವು ಇದನ್ನು
ನಮ್ಮದೇ ಆದ ಒಂದು ಮೋಟೋ ಇದೆ, ಏಮ್ಸ್ ಇರುತ್ತೆ. ಒಂದು ಐಎಂಎ ಏಮ್ಸ್ ಏನಪ್ಪ ಅಂತಂದರೆ, ನಮ್ಮ ಸಂಘದ್ದು uphold the dignity of our profession, doctors. ಮತ್ತು ಅದೊಂದ್ರ ಜೊತೆ ಅಲ್ಲ, ಇನ್ನೊಂದೇನೆಂದರೆ ಸಾಮಾಜಿಕ ಕಳಕಳ ದೃಷ್ಟಿಯಿಂದನೂ ಆರೋಗ್ಯದ ಹಿತದೃಷ್ಟಿಯಿಂದ ಪ್ರಿವೆನ್ಷನ್ ಕಾರ್ಯಕ್ರಮಗಳು ಮಾಡಬೇಕು ಅಂತ ಒಂದು ನಮ್ಮದು ಮೇನ್ ಮೋಟೋನೂ ಆಗಿರುತ್ತೆ. More than treatment, curing, prevention ಅಂತ ಒಂದು ಕಾನ್ಸೆಪ್ಟ್ ಕೂಡ ನಮ್ಮ ಹತ್ರ ಇದೆ. ಈ ದೃಷ್ಟಿಯಲ್ಲಿ ನಾವು, ತಮಗೆಲ್ಲ ಗೊತ್ತಿದೆ, ನಾವು ಉತ್ತರ ಕರ್ನಾಟಕ ಭಾಗದಲ್ಲಿ ನಮ್ಮ ಯಾದಗಿರಿ ಜಿಲ್ಲೆ ಆಗ್ಬೋದು, ಬಿಜಾಪುರ, ಗುಲ್ಬರ್ಗ, ಕಲಬುರಗಿ, ರಾಯಚೂರು, ಈ ತಂಬಾಕು ಸೇವನೆ ತುಂಬ ಜಾಸ್ತಿ ಇದೆ. ಗುಟ್ಕಾ ಅಂತ ಅಂತೀವಿ, ಆಮೇಲೆ ಒಂದು ಸ್ಮೋಕಿಂಗ್ ಸೇವನೆ ಆಯಿತು, ಸ್ಮೋಕಿಂಗ್ ಆಯಿತು, ತುಂಬ ಅತಿ ಹೆಚ್ಚು. ಆಮೇಲೆ ಇದಕ್ಕೆ ತುತ್ತಾಗ್ತಿರೋರು ಯಾರಪ್ಪ ಅಂತಂದರೆ, ದುರದೃಷ್ಟಕರ ಸಂಗತಿ, ನಮ್ಮ ಯುವಜನತೆ, ಎಸ್ಪೆಷಲಿ 18 ಇಯರ್ಸ್, ಸಮ್ಟೈಮ್ಸ್ ನಾವು 14, 15, ಈ ಟೀನೇಜಲ್ಲಿ ಕೂಡ ತಂಬಾಕು ತಿನ್ನೋದು ನಾವು ನೋಡ್ತಾ ಇದ್ದೀವಿ, ನಮ್ಮ ಭಾಗದಲ್ಲೇ ನೋಡ್ತಾ ಇದ್ದೀವಿ. ಆಮೇಲೆ ಇದರಿಂದ ಏನಾಗುತ್ತೆ ಅಂತಂದರೆ, ವೆರಿ ಸೂನ್ ಅವ್ರಿಗೆ ಓರಲ್ ಕ್ಯಾನ್ಸರ್ಸ್ ಬರುತ್ತೆ. ಅವರು ನಾವು ನೋಡ್ತಾ ಇರ್ತೀವಿ, ಯಾರೋ ಮಾತಾಡಬೇಕಾದ್ರೆ ಪೇಷಂಟ್ಸು, ಇವಾಗ ಕೆಲವು ಎಷ್ಟೋ ಇನ್ಸ್ಟಾ ರೀಲ್ಸಲ್ಲಿನೂ ಅದು ಫನ್ನಿ ವೇ ಅಲ್ಲಿ ಇಟ್ಕೊಂಡು ಮಾತಾಡ್ತಾರೆ. ಅಂದರೆ ನಾವು ಹಿಂಗೆ ನಮ್ಮ ಹತ್ರ ಎಷ್ಟು ಕಾಮನ್ ಇದೆ ಅಂತ ತಿಳ್ಕೊಳ್ಳಿ ನೀವು. ಇನ್ಸ್ಟಾ ರೀಲ್ಸಲ್ಲೆಲ್ಲ ತಂಬಾಕು ಇಟ್ಕೊಂಡು ಹಾಯ್ ಮಾತಾಡ್ತಿರ್ತಾರೆ. ಸೊ ಎಷ್ಟು ಕಾಮನ್ ಇದೆ ನಮ್ಮ ಯುವ ಜನತೆಯಲ್ಲಿ. ದುರದೃಷ್ಟಕರ ಅಂತಂದರೆ ಯುವ ಜನತೆಯಲ್ಲಿ, ಯೂತಲ್ಲಿ 25-30 ಇಯರ್ಸ್ ಎಲ್ಲ ಓರಲ್ ಕ್ಯಾನ್ಸರ್ ಆಯಿತು, ಥ್ರೋಟ್ ಕ್ಯಾನ್ಸರ್ ಆಯಿತು ಅಂತಂದಾಗ ದೊಡ್ಡ ದೊಡ್ಡ ಆಪರೇಷನ್ ಮಾಡಿ ಮುಖ ಎಲ್ಲ ಅರ್ಧ ಅರ್ಧ ತೆಗಿಬೇಕಾಗುತ್ತೆ. ಆಮೇಲೆ ನಂತರ ಅದಕ್ಕೆ ಆಗುವಂಥ ಖರ್ಚಾಗಲಿ, ಅವ್ರಿಗೆ ಇದು ಏನಂತಾರೆ, ಅವ್ರ ಕುಟುಂಬದ ಮೇಲೆ ಫೈನಾನ್ಸ್ ಒತ್ತಡ ಆಗಲಿ, ಆಮೇಲೆ ಅವ್ರ ಜೀವನ ಹೇಗಾಗುತ್ತೆ. ಸೊ ಇದನ್ನ ಇಟ್ಕೊಂಡು ನಾವು ಸೇ ನೋ ಟು ಟೊಬ್ಯಾಕೋ ಅಂತ ಹೇಳಿ ಐಎಂಎ ವತಿಯಿಂದ, ಇವಾಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಪೊಲೀಸ್ ಇಲಾಖೆ, ನಾನಾ ಥರದ ಜೆಸ್ಕಾಂ ಇಲಾಖೆ ಎಲ್ಲರ ಸ್ಪರ್ಶದಲ್ಲಿ ಒಂದು ವಾಕಥಾನ್ ಜಾಗೃತಿ ಅಭಿಯಾನ ಮಾಡೋಣ ಅಂತ ಒಂದು ನಿರ್ಧಾರ ಮಾಡಿ, ಇದಕ್ಕೆ ಆಲ್ಮೋಸ್ಟ್ ಎಲ್ಲ 90% ಪ್ರಿಪ್ರೇಷನ್ ಕೂಡ ಆಗಿದೆ. ಅವತ್ತಿನ ದಿನ ಏನಪ್ಪ ಅಂತಂದರೆ, ಬೆಳಗ್ಗೆ 7 ಗಂಟೆಗೆ ಲುಂಬಿನಿ ವನದಲ್ಲಿ ಅಸೆಂಬಲ್ ಆಗಬೇಕು ಅಂತ. ಆಮೇಲೆ ಇದಕ್ಕೆ ಯಾವುದೇ ಏಜ್ ಲಿಮಿಟ್ ಏನಿರಲ್ಲ, ಎಲ್ಲ ಯುವಕರು ಬರಬೇಕು. ಆಮೇಲೆ ಅವತ್ತಿನ ದಿನ 7 ಗಂಟೆಗೆ ಜಿಲ್ಲಾಡಳಿತ ಕಡೆಯಿಂದ ಎಲ್ಲ ಬೇರೆ ಗಣ್ಯಾತಿ ವ್ಯಕ್ತಿಗಳು ಬರ್ತಾರೆ, ಶಾಸಕರಿಗೂ ಕೂಡ ನಾವು ಆಹ್ವಾನ ಕೊಡ್ತಾ ಇದ್ದೀವಿ. ಅವತ್ತಿನ ದಿನ ಒಂದು 15-20 ನಿಮಿಷ ಫಾರ್ಮಲ್ ಫಂಕ್ಷನ್ ಮಾಡಿ, ಒಂದು ಸ್ಟ್ರೆಚ್ ಎಕ್ಸಸೈಸ್ ಮಾಡಿ ವಾಕಥಾನನ್ನು ಪ್ರಾರಂಭ ಮಾಡ್ತೇವೆ. ಅದು ವಾಕಥಾನ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಲುಂಬಿನಿ ವನದಿಂದ ಸ್ಟಾರ್ಟ್ ಆಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜಿಯವರ ಸರ್ಕಲ್ ಹತ್ರ ಹೋಗಿ, ಕನಕ ಸರ್ಕಲ್ ಹತ್ರ ಹೋಗಿ, ಅಲ್ಲಿ ಮಾರ್ಗವಾಗಿ ಕಾಡ್ಲೂರು ಪೆಟ್ರೋಲ್ ಬಂಕಿಂದ ಅಮರ್ ಲೇಔಟ್, ಏನು ಡಾಕ್ಟರ್ಸ್ ಕಾಲೋನಿ ಅಂತ ಹೇಳ್ತೀವಿ, ಆಗ ಹೋಗಿ ವಾಪಸ್ ಲುಂಬಿನಿ ಗಾರ್ಡನ್ಗೆ ಬರ್ತೇವೆ. ಆಲ್ಮೋಸ್ಟ್ ಒಂದು ಅಪ್ರಾಕ್ಸಿಮೇಟ್ಲಿ 3 ಕಿಲೋಮೀಟರ್ ಆಗ್ಬೋದು. ಇದು walkathon, no need of running, ಯಾರಾದರೂ ಬರ್ಬೋದು. ಆಮೇಲೆ ಇದಕ್ಕೆ ಕೆಲವರು ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ಕೆಲವು ಕ್ಯಾಪ್ಸ್ ಅರೇಂಜ್ಮೆಂಟ್ ಮಾಡೋದಾಗಲಿ, ಟೀ ಶರ್ಟ್ಸ್ ಅರೇಂಜ್ಮೆಂಟ್ ಮಾಡೋದಾಗಲಿ, ಕ್ಯಾಪ್ಸು ಕೆಲವರು ನಮ್ಮ ರಾಯಚೂರಿಂದ ಕ್ಲಾರಿಟಿ ಹಾಸ್ಪಿಟಲ್, ಆಮೇಲೆ ಕನ್ವಾ ಹಾಸ್ಪಿಟಲ್, ಗುಲ್ಬರ್ಗಾಯಿಂದ ಚಿರಾಯು ಹಾಸ್ಪಿಟಲ್, ಈ ಲೋಕಲಲ್ಲಿ ಶಶಿ ಸೂಪರ್ ಬಜಾರ್, BGB ಅಂತ ಬಸವಗೌಡ ಬಳ್ಳಾರ್ ಟ್ರಸ್ಟ್ ಅಂತ ಅವರು. ಆಮೇಲೆ ಅವತ್ತಿನ ದಿನ ತಿಂಡಿ ಕೂಡ ನಾವು ಅರೇಂಜ್ ಮಾಡ್ತಾ ಇದ್ದೀವಿ. ದಿವಂಗತ ತಿಮ್ಮಣ್ಣ ಹೇಡಿಮಂತ್ರಿ ಸುಪುತ್ರರಾದ ಅನಿಲ್ ಹೇಡಿಮಂತ್ರಿ ಅವರು ಅವರ ಟ್ರಸ್ಟ್ ವತಿಯಿಂದ ಅವತ್ತು ತಿಂಡಿನೂ ಒಂದು ಅರೇಂಜ್ಮೆಂಟ್ ಮಾಡ್ತಾ ಇದ್ವಿ. ನಗರಸಭೆಯವರು ವಾಟರ್ ನೀರು ಕೊಡ್ತೀನಿ ಅಂತ ಅಧ್ಯಕ್ಷರು ಅವರು ಹೇಳಿದ್ದಾರೆ. ಈಗ ಇದರಲ್ಲಿ ಎಲ್ಲರೂ ಇನ್ವಾಲ್ವ್, ಇದು ಒಬ್ಬರದೇ ಅಂತಲ್ಲ. ಈ ಕಾರ್ಯಕ್ರಮ belongs to Yadgir, for people of Yadgir, ಯಾದಗಿರಿಗೋಸ್ಕರ ಮಾಡ್ತಾ ಇದ್ದೀವಿ. ಅವತ್ತಿನ ದಿನ ನಾನು ಕೇಳೋದಷ್ಟೇ, IMA ವತಿಯಿಂದ ಎಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಆಮೇಲೆ ಅವತ್ತು ಒಂದೇ ದಿನ ಅಲ್ಲ, ಆಮೇಲೆ ಅದು ಬೆಳಗ್ಗೆ ನಡೆಯತಕ್ಕಂಥದ್ದು ವಾಕಿಂಗ್. ಡಾಕ್ಟರ್ ಹೇಳಬೇಕಾಗಿಲ್ಲ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿರುತ್ತೆ, ಅದು ನಮ್ಮ ಜವಾಬ್ದಾರಿ. ಅದು ಡಿಸಿಪ್ಲಿನ್ ಹಾಗೆ ಮುಂದುವರಿಯಲಿ.
ಅಧ್ಯಕ್ಷರು ಏನು ಹೇಳಿದ್ರು, ಎಸ್ ಗೋ ಅಹೆಡ್ ಅಂತ ನಮ್ಗೆ ಹೇಳ್ತಿರ್ತಾರೆ. ಆದ್ರಿಂದ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ prevention is better than treatment. ಯಾವುದೇ ಡಿಸೀಸ್ ಬರದ ಮೇಲೆ ಒದ್ದಾಡೋದಕ್ಕಿಂತ ಬರೋದಕ್ಕಿಂತ ಮುಂಚೆ ನಾವು ಕೇರ್ಫುಲ್ ಆಗಿದ್ರೆ we can prevent ಅಂತ. ನಮ್ಮದು ಎರಡು ಪಾಯಿಂಟ್ ಇದೆ ಇದರಲ್ಲಿ. ಒಂದನೇದು ವಾಕಿಂಗು, ಎರಡನೇದು ಸ್ಮೋಕಿಂಗ್. ಟೊಬ್ಯಾಕೊ ಕನ್ಸ್ಯೂಮರ್ಸ್ ಬಹಳ ಜಾಸ್ತಿ ಇದ್ದಾರೆ. ಈ ಟೊಬ್ಯಾಕೋದಿಂದ ಟಾಪ್ ಟು ಬಾಟಮ್ ಸಮಸ್ಯೆ ಬರ್ತದೆ. ಟಾಪ್ ಟು ಬಾಟಮ್ ನೀವು ಬ್ರೈನಲ್ಲಿ ತಗೊಂಡಾಗ ಸ್ಟ್ರೆಸ್, ಡಿಪ್ರೆಷನ್, ಎಂಗ್ಸೈಟಿ ಬಂದಾಗ ಕಣ್ಣು ಕ್ಯಾಟ್ರಾಕ್ಟು, ಬಾಯಲ್ಲಿ ಬಂದಾಗ ಓರಲ್ ಕ್ಯಾವಿಟಿ ಕ್ಯಾನ್ಸರ್, ಹಲ್ಲುಗಳು ಸ್ಟೇನಿಂಗ್ ಆಗ್ತದೆ, ಸ್ಟಿಫ್ ಆಗ್ತದೆ, ಬಾಯಿ ತೆಗಿಲಿಕ್ಕೆ ಬರೋದಿಲ್ಲ, ಬಿಟ್ಟಂತ ಬಾಯಲ್ಲಿ ತಂಬಾಕು ಇಟ್ಕೊಳ್ತಾರೆ. ಹಂಗೆ ಕೆಳಗೆ ಬಂದ್ರೆ lung cancer, oesophagus cancer, stomach cancer, ಆಮೇಲೆ ಬ್ಲಡ್ ವೆಸಲ್ ನ್ಯಾರೋ ಆಗಿಬಿಟ್ಟು ಇಸ್ಕೇಮಿ ಆಗಿಬಿಟ್ಟು ಕಾಲಿಗೆ ಗ್ಯಾಂಗ್ರೀನ್ ಆಗೋ ಸಾಧ್ಯತೆ ಇರುತ್ತೆ. ಈವನ್ ಹೆಣ್ಮಕ್ಳಲ್ಲಿ ಸ್ಮೋಕಿಂಗ್ ಮಾಡೋದ್ರಿಂದ ಇನ್ಫರ್ಟಿಲಿಟಿ ಆಗೋ ಚಾನ್ಸ್ ಇರ್ತದೆ, ಅದು ಕೂಡ ನಾವು ನೋಡ್ತಾ ಇದ್ದೀವಿ. ಆದ್ರಿಂದ ನಾವು IMA ಮತ್ತು ಈ ಎಲ್ಲ ಡಿಪಾರ್ಟ್ಮೆಂಟ್ ಎಲ್ಲರೂ ಸೇರಿಬಿಟ್ಟು ತಾವು ಕೂಡ ಸೇರಿಸ್ಕೊಂಡು ನಾವು ಸಮಾಜಕ್ಕೊಂದು ಮೆಸೇಜ್, ಒಂದು ಕಳಕಳಿ ನಾವು ಕೊಡ್ತಾ ಇದ್ದೀವಿ. ಇದರಿಂದ ಆಗಿರ್ತಕ್ಕಂಥ ಸೈಡ್ ಎಫೆಕ್ಟ್ಸ್ ಏನು, ಅದನ್ನು ಯಾವ ರೀತಿ ಪ್ರಿವೆಂಟ್ ಮಾಡಬೇಕು, ಅದ್ರ ಬಗ್ಗೆ ನಾವು ಅವತ್ತಿನ ದಿವಸ ಇನ್ನೂ ಡೀಟೇಲ್ ಆಗಿ ಹೇಳ್ತೇವೆ. 500+ ಜನರು ನಾವು ಸೇರಿಸ್ತಾ ಇದ್ದೀವಿ. ಅದಕ್ಕಿಂತ ಹೆಚ್ಚಿಗೂ ಸೇರ್ಬೋದು ಅಂತ ನಮ್ಮದು ಅಂದಾಜಿದೆ. ಆದ್ರಿಂದ ತಮ್ಮಲ್ಲಿ ಒಂದು ಕಳಕಳಿ, ತಮ್ಮ ಮುಖಾಂತರ ವೈಡ್ ಪಬ್ಲಿಸಿಟಿ ಆಗ್ತದೆ, ಇನ್ನೂ ಹೆಚ್ಚಿನ ಜನರು ಬರಲಿಕ್ಕೆ ಅನುಕೂಲ ಆಗ್ತದೆ. ಅಬೌಟ್ ವಾಕಿಂಗ್ ನಿಮಗೆಲ್ಲ ಗೊತ್ತಿದೆ, Minimum 40 minutes 5 days in a week minimum requirement ಅದು. ಡೈಲಿ 40 ನಿಮಿಷ brisk walking minimum 5 days in a week ಮಾಡಿದರೆ ಸಾಕಷ್ಟು ಡಿಸೀಸನ್ನು ನಾವು ಪ್ರಿವೆಂಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಕಾರ್ಡಿಯಾಕ್ ಪ್ರಾಬ್ಲಮ್ ಬರೋದನ್ನು ತಪ್ಪಿಸ್ಬೋದು, BP ಕಡಿಮೆ ಆಗ್ತದೆ, ಆಮೇಲೆ ಶುಗರ್ ಕಡಿಮೆ ಆಗ್ತದೆ, ಸ್ಟ್ರೆಂಥನಿಂಗ್ ಬರ್ತದೆ, ಎಲ್ಲ ಫ್ಲೆಕ್ಸಿಬಿಲಿಟಿ ಬರ್ತದೆ. ಆಮೇಲೆ ಮೆಂಟಲಿ ಅವರು ಪೀಸ್ಫುಲ್ ಆಗಿರ್ತಾರೆ, ಸ್ಟ್ರೆಸ್ ಕಡಿಮೆ ಆಗ್ತದೆ, ಆಮೇಲೆ ಹೆಲ್ದಿಯಾಗಿರ್ತಾರೆ. ನಾವು ಹೇಳ್ತೀವಿ definition of health: physically, mentally, socially well being, but not merely the absence of disease ಅಂತ ಹೇಳ್ತೇವೆ. Simple thing, meditation for mental health, physical activity for physical health. Simple walking, that is the simplest and best exercise. So ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ.